ಇವತ್ತಿನ ಈ ವಿಡಿಯೋದಲ್ಲಿ ನ್ಯೂ ಟ್ರೆಂಡಿಂಗ್ ಆಗಿರೋ ತುಂಬಾ ಕ್ಯೂಟ್ ಆಗಿರೋ ಡಿಸೈನ್ ಬ್ಲೌಸು ಯಾವ ಥರ Cutting ಮಾಡಿ ಹಾಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ನೋಡೋರು ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಇದು ತುಂಬಾ ಟ್ರೆಂಡಿ ಆಗಿರುವಂಥದ್ದು. ಹಾಗೆ ನಮ್ಮ ಹಳ್ಳಿಯಲ್ಲಿ ಇದು ಡಿಸೈನ್ ತುಂಬಾ ಏನಂತ ಇರ್ಬೋದು ಟ್ರೆಂಡಾಗಿ ಈಗ ನಡೀತಾ ಇರೋದು. ಸೊ ನಾನೀಗ ಇದನ್ನು ಇಟ್ಟು ಕೊಟ್ಟಿದ್ದೆ ಒಬ್ಬರಿಗೆ. ಸೊ ಅವರೇ ಬಂದಿದ್ದಾರೆ, ಅದೇ ಥರ ಮತ್ತೊಂದು ಇಟ್ಕೊಡಿ ಅಂತ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನೀಗ ನಾರ್ಮಲ್ ಬ್ಲೌಸ್ Cutting ಮಾಡೋ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೀಗ ನಾವು 2 ಇಂಚಿನಷ್ಟು ಮಾರ್ಕ್ ಹಾಕೋಬೇಕು. ನೋಡಿ, ಈ ಥರ 2 ಇಂಚಿಗೆ ಶೋಲ್ಡ್ರ್ ಮಾರ್ಕ್ ಹಾಕೊಂಡ ನಂತರ ಇವ್ರದ್ದು ಬೆನ್ಪಟ್ಟಿಯಲ್ಲಿ ಎಷ್ಟಿದೆ ಅಂತ ನೋಡ್ಕೋಬೇಕು. ಬೆನ್ಪಟ್ಟಿಯಲ್ಲಿ ನೋಡ್ಕೊಳ್ಳೋಕ್ಕಿಂತ ಮೊದಲು ಹಾಫ್ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ಗೆ ಬಿಟ್ಬಿಡಬೇಕಾಗತ್ತೆ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಬಿಟ್ಟು ನಾವು ಅದ್ರದ್ದು ಬ್ಲೌಸಿಂದು ಬೆನ್ಪಟ್ಟಿ ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ಸೊ ನೋಡ್ಕೊಳ್ಳೋಣ ಬನ್ನಿ, ಎಷ್ಟಿದೆ ಅಂತಂದರೆ ನೋಡ್ತಾ ಇರ್ಬೋದು. ಮೊದಲಿಗೆ ಈ ಡಿಸೈನ್ ನಾವು ಬ್ಲೌಸ್ ಸ್ಟಿಚ್ ಮಾಡಬೇಕಂದ್ರೆ ಇದನ್ನು ಚೌಕೋಳು ಇಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, 3 ಇಂಚಿದೆ. ಸೊ 3 ಇಂಚಿಗೆ ನಾನೀಗ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ನೋಡಿ, 3 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು 3 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ನೆಕ್ ಬಿಟ್ಟು ನಾನು ಇಲ್ಲಿ ಮೇಲೆ 2 ಇಂಚ್ ತೊಗೊಂಡಿದ್ದೆ, ಇಲ್ಲಿ ನಾನು 2.5 ಇಂಚ್ ತೊಗೊಳ್ತೀನಿ. ಯಾಕಂದರೆ ಒಂದು ಸ್ವಲ್ಪ ಬ್ರಾಡ್ ಬರಲಿ ಅಂತ. ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ಚೌಕ್ ಬಾಕ್ಸನ್ನು ಹಾಕ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾವು ಇದನ್ನು ಚೌಕಾಗೆ ಸ್ಟಿಚ್ ಮಾಡ್ಕೋಬೇಕು, ನಂತರ ಇದರಲ್ಲಿ ನಾವು ಡಿಸೈನ್ ಮಾಡೋದಾಗುತ್ತೆ. ನೋಡಿ, ಈ ಥರ ಚೌಕ್ ಹಾಕೊಂಡ ನಂತರ ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ಳೋದಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಸ್ಟಿಚಿಂಗ್ ಮಾಡಿಕೊಂಡು ನಂತರ ಆಮೇಲೆ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ನಾನು ವ್ಯೂವರ್ಸಿಗೆ ಗೊತ್ತೇ ಇದೆ, ಆಲ್ ವ್ಯೂವರ್ಸು ಈಗ ನೋಡ್ತಿರೋರಿಗೆ ಹೇಳ್ತಾ ಇದ್ದೀನಿ. ನೀವು ಯಾವುದೇ ನೆಕ್ ಹಾಕ್ಕೊಳ್ಳಿ, ಮೊದಲಿಗೆ ಈ ಥರ ಮಾರ್ಕ್ ಹಾಕ್ಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ನಂತರ ಅದನ್ನು ಕಟ್ ಮಾಡಬೇಕಾಗತ್ತೆ. ಒಮ್ಮೆಲೆ ಕಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನನ್ನ ವ್ಯೂವರ್ಸ್ಗೆ ಗೊತ್ತೇ ಇದೆ, ನಾನು ಸ್ಟಿಚ್ ಮಾಡಿಕೊಂಡೇ ಕಟ್ ಮಾಡ್ತೀನಿ ಅನ್ನೋದು. ಹೊಸದಾಗಿ ನೋಡ್ತಿರೋರಿಗೆ ಹೇಳ್ತಾ ಇದ್ದೀನಿ, ಇದೊಂದು Tips ಅಂತ ತಿಳ್ಕೊಬೋದು, ಯಾಕಂದರೆ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಸೊ ನೋಡಿ, ಈ ಥರ ಎರಡೂ ಕಡೆ ಮಾರ್ಕ್ ಬಿದ್ದಿರತ್ತೆ. ಸೊ ನಾವು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈಗ ಮೊದಲಿಗೆ ನೀಟಾಗಿ ನೋಡಿ, ನಾನೀಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲೂ ಕೂಡ ಸ್ಟಿಚ್ ಮಾಡಿದ್ದೀನಿ, ಹಾಗೆ ನೆಕ್ ಕೂಡ ಸ್ಟಿಚ್ ಮಾಡಿ ಇದನ್ನು ನೋಡ್ತಾ ಇರ್ಬೋದು. ಫುಲ್ ಆಲ್ ರೌಂಡು ಸ್ಟಿಚಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ.
ಇಲ್ಲಿ ಸೆಂಟರ್ ಏನು ಮಾಡಿರ್ತೀವಲ್ವ, ಸೊ ಸೆಂಟರ್ಗೆ ಒಂದು ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳಿ. ಸೆಂಟರಿಂದ ನೋಡಿ ಇಲ್ಲಿಂದ ಒಂದು 2 ಇಂಚಷ್ಟು ಮಾರ್ಕ್ ಹಾಕ್ಕೋಬೇಕು. 2 ಇಂಚು ಮಾರ್ಕ್ ಹಾಕ್ಕೊಂಡು ನಾವು ಇಲ್ಲಿಂದ ಡಿಸೈನ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿಂದ ನಾವು ಒಂದು 2 ಇಂಚಿನಷ್ಟು, ಇಲ್ಲಿಂದ ಕೂಡ ನಾವು 2 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು ಈ ಥರ ಮಾರ್ಕ್ ಹಾಕ್ಕೊಂಡು ಇದನ್ನು ನಾವು ಈ ಥರ ಒಂದು ಪಂಚ್ಕೊಳ್ ತೆಗಿತೀವಿ ಗೊತ್ತಾ, ಸೊ ಪಂಚ್ಕೊಳ್ ಟೈಪು ಇದು ಬರುತ್ತೆ ನೋಡಿ. ಇಲ್ಲೂ ಈ ಥರ ಮಾರ್ಕ್ ಹಾಕ್ಕೊಂಡು ಈ ಥರ ತೊಗೊಂಡು ಹೋಗಿ ಇದನ್ನು ಈ ಥರ ಮೂಲೆನ ಕುಡ್ಸ್ಕೋಬೇಕು, ಈ ಥರ ಮಾಡ್ಕೋಬೇಕು. ಸೊ ಈ ಥರ ಮಾಡಿಕೊಂಡು ಇದನ್ನು ನಾವು ಈಗ ಆ ಕಡೆನೂ ಮಾರ್ಕ್ ಮಾಡಿಸ್ಕೋಬೇಕಲ್ವ, ಸೊ ಹಾಗಾಗಿ ಈ ಥರ ಮಾಡಿಕೊಂಡು ಈ ಥರ ಸೆಂಟ್ರಲ್ಲಿ ಫೋಲ್ಡ್ ಮಾಡಿಕೊಂಡು ಇದನ್ನು ಈ ಥರ ಪ್ರೆಸ್ ಮಾಡಬೇಕಾಗತ್ತೆ. ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ, ಪ್ರೆಸ್ ಮಾಡಿದಾಗ ಈ ಥರ ನೋಡಿ, ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸೊ ನಾವೀಗ ಇದ್ರ ಮೇಲೆ ಡಿಸೈನ್ ಮಾಡಬೇಕಾಗತ್ತೆ. ಕಾಣಿಸ್ತಿದೆಯಲ್ಲ ನಿಮಗೆ? ಇದನ್ನು ನಾವು ಇದ್ರ ಮೇಲೆ ನಾವು ವರ್ಕ್ ಮಾಡಬೇಕಾಗತ್ತೆ. ಸೊ ಅದು ಯಾವ ಥರಪ್ಪ ಅನ್ನೋದಾದರೆ ತೋರಿಸ್ತೀನಿ ನೋಡಿ. ಇದಕ್ಕೀಗ ನಮಗೆ ಸ್ವಲ್ಪ ಬಟ್ಟೆ ಬೇಕಾಗುತ್ತೆ. ನಿಮಗೆ ಸ್ಯಾರಿ ಬಟ್ಟೆ ಚೇಂಜ್ ಬಟ್ಟೆ ಇದ್ದರೆ ಸ್ಯಾರಿ ಬಟ್ಟೆನ ತೊಗೊಳ್ಬೋದು, ಇಲ್ಲಾಂದರೆ ಇದನ್ನೇ ಯೂಸ್ ಮಾಡ್ಕೋಬೋದು. ನೋಡಿರಿ, ಇಂಥದ್ದೊಂದು ಪಟ್ಟಿ ಕಟ್ ಮಾಡ್ಕೊಂಡೀನಿ. ಸೊ ಇದು ಎಷ್ಟು ಅಳತಿದೈತಪ್ಪ ಅನ್ನೋದಾದ್ರೆ ನೋಡಿ, 1.5 ಮೇಲೆ 2 ಗೆರೆ ಐತಿ. ಸೊ 1.5 ಮೇಲೆ 2 ಗೆರೆ ಇರುವಷ್ಟು ನಾನು ಪಟ್ಟಿನ ಏಕ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಉದ್ದ ಏನು ನಾನು ಅಳತೆ ಮಾಡ್ಕೊಂಡಿಲ್ಲ, ಬಟ್ಟೆಯಲ್ಲಿ ಎಷ್ಟು ಉದ್ದ ಐತಲ್ಲ ಸೊ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕೂಡ ನೋಡಿ, ಇಲ್ಲಿ 1.5 ಮೇಲೆ 2 ಗೆರೆಯಷ್ಟು ನಾವು ಮಾರ್ಕ್ ಹಾಕ್ಕೊಂಡು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರದ್ದು ಇದು ಎಷ್ಟು ಇರುತ್ತಲ್ವ, ಸೊ ಈ ಥರ ನೋಡಿ 1.5 ಮೇಲೆ 2 ಗೆರೆ ಈ ಥರ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ಇದನ್ನು ಸೊ ನೋಡಿ ಈ ಥರ ಈಗ ಈ ಥರದ್ದು ನಾವು ಮಗ್ಗಿನ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇಲ್ಲೇನು ಬಟ್ಟೆ ಇರುತ್ತಲ್ವ, ಇದು ಬಟ್ಟೆ. ಸೊ ಈ ಬಟ್ಟೆನ ಏನು ಮಾಡೋದು, ಈ ಥರ ಒಂದು ತ್ರಿಭುಜ ಆಕಾರದಲ್ಲಿ ಫೋಲ್ಡ್ ಮಾಡೋದು. ಈ ಥರ ತ್ರಿಭುಜ ಆಕಾರ ಫೋಲ್ಡ್ ಮಾಡಿ ನಂತರ ಮತ್ತೆ ಇದನ್ನು ಈ ಥರ ಮತ್ತೆ ತ್ರಿಭುಜ ಮಾಡೋದು, 4 ಲೇಯರ್ ತ್ರಿಭುಜ ಮಾಡೋದು. ಮಾಡಿದ ನಂತರ 4 ಲೇಯರ್ ತ್ರಿಭುಜ ಮಾಡಿದ ನಂತರ ಇದನ್ನ ಏನು ಮಾಡೋದು, ಬಟ್ಟೆನ ಈ ಥರ ಒಂದು ಸೈಡ್ ಮಡ್ಚ್ಕೊಳ್ಳೋದು, ಹಾಗೆ ಇದನ್ನು ಇನ್ನೊಂದು ಸೈಡ್ ಮಡ್ಚ್ಕೊಳ್ಳೋದು. ಮಡ್ಚ್ಕೊಂಡು ಇದ್ರ ಮೇಲೆ ನಾವೀಗ ಸ್ಟಿಚ್ ಮಾಡ್ತೀನಿ.
ನೋಡಿ, ಒಂದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ, ಯಾಕಂದರೆ ಕಾಣಿಸ್ಲಿ ಅಂತ. ಸೊ ನೋಡಿದ್ರಲ್ವ, ಈ ಥರ ಝೂಮ್ ಮಾಡಿ ಈ ಥರ ನೋಡಿ ಸ್ಟಿಚ್ ಮಾಡ್ಕೋಬೇಕು. ಈ ಥರದ್ದು ನಮ್ಗೆ ನೋಡಬೇಕು ಎಷ್ಟು ಬೇಕಾಗತ್ತೆ ಅಂತಂದರೆ ನಾನೀಗ ಅಂದಾಜು ಮಾಡ್ಕೊಳ್ತೀನಿ. ನೀವು ಅನ್ಕೊಳ್ಳೋದಾದರೆ ನೋಡ್ಕೊಳ್ಳಿ, ನಿಮ್ಮದು ಲೆಂತ್ ಬ್ಲೌಸಿಂದ ಎಷ್ಟಿದೆ ನೋಡಿಕೊಂಡು ಮಾಡ್ಕೋಬೇಕು. ಇದು ಇಂತಿಷ್ಟೇ ಅಂತ ಏನಿಲ್ಲ, ನಿಮಗೆ ಬ್ಲೌಸಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾಡ್ಕೋಬೇಕು. ನೋಡಿರಿ, ನಾವೊಂದಿಷ್ಟು ರೆಡಿ ಮಾಡ್ಕೊಂಡೀನಿ. ಸೊ ನಿಮ್ಮ ಬ್ಲೌಸಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ರೆಡಿ ಮಾಡಿಕೊಡ್ರಿ. ನೋಡಿ, ಹಿಂಗೆ ಇಲ್ಲಿ ಏನು ಮಾರ್ಕ್ ಹಾಕಿರ್ತೀವಲ್ವ, ಸೊ ಇಲ್ಲಿಂದ ನಾವು ಇಟ್ಕೊಂಡು ಬರಬೇಕು. ನೋಡಿ, ಈ ಥರ ಇಲ್ಲಿ ಹಾಫ್ ಇಂಚು ನಾವು ಶೋಲ್ಡ್ರಿಗೆ ಬಿಟ್ಬಿಡೋಣ, ಯಾಕಂದರೆ ಶೋಲ್ಡ್ರು ಫಿಟ್ಟಿಂಗ್ನಾಗ ಹೋಗ್ತೈತಿ. ಸೊ ಹಾಫ್ ಇಂಚ್ ಬಿಟ್ಟು ನಾನು ಇಲ್ಲಿಂದ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ಕಾಣಿಸ್ತೈತಿಲ್ರಿ? ಹಾಂ, ಈಗ ಕಾಣಿಸ್ತೈತ್ರಿ. ಸೊ ನೋಡಿ, ಹಾಫ್ ಇಂಚ್ ನಾ ಇಲ್ಲಿಂದ ಶೋಲ್ಡ್ರಿಗೆ ಸ್ಟಿಚ್ ಮಾಡೋಕೆ ಬಿಟ್ಟು ಇಲ್ಲಿಂದ ನಾನು ಹಚ್ಕೋತ ಬರ್ತೀನಿ. ನೀವು ಕೂಡ ಹಂಗೆ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ ಇದು ಡಿಸೈನು ಅಂತ ಬರ್ಬೇಕ್ರಿ. ಇದು ಎಕ್ಸ್ಟ್ರಾ ಕುಳಿ ಅಂತ ಏನಿರುತ್ತಲ್ಲ ಅದನ್ನು ಆಮೇಲೆ ಕಟ್ ಮಾಡ್ತೀನಿ. ಇದನ್ನು ಒಟ್ಟು ಇಷ್ಟ ಹಚ್ಕೋತಾ ಬರೋದಷ್ಟೆ, ಮತ್ತೊಂದು ಏನೂ ಇಲ್ಲ ಇದ್ರೊಳಗೆ. ಹಿಂಗೆ ಹಚ್ಕೊತ ನೋಡಿರಿ, ಈಗ ಒಂದು 3 ಹಚ್ಚೀನಿ ರೀ ನಾನು. ಒಂದು ನಡ್ಬರ್ಕ ಡಿಸೈನ್ದೊಂದು ಹಚ್ಚೋಣ ಅಂತ ಇಂಥದ್ದೊಂದು ಡಿಸೈನ್ ತೊಗೊಂಡಿನಿ. ಇದು ಭಾಳ ಬಟ್ಟೆ ಇರಲಿಲ್ಲ ಇಲ್ಲಿ, ಅದೊಂದು ಇದೊಂದು ಹಚ್ತೀನಿ. ಡಿಸೈನ್ದು ಅಂದರೆ ದಡಿದು ಭಾಳ ಜಾಸ್ತಿ ಇದ್ದಿರ್ಕಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಅಷ್ಟೇ ಮೂರಾಗನ ಒಂದೊಂದು ಒಂದೊಂದು ಹಚ್ಕೊತ ಬರಬೇಕು, ಅಂದರೆ ನಡು ನಡು ಒಂದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸ್ತೈತಿ ಸ್ಟಿಚ್ ಮಾಡಾದಮೇಲೆ. ಈಗ ಅಷ್ಟೊಂದು ಕ್ಲಿಯರಾಗಿ ಅನ್ಸಂಗಿಲ್ಲ, ಸ್ಟಿಚ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ ಇದು ಡಿಸೈನು. ಡಿಸೈನ್ ಈ ಕಡೆದು ಫೈನಲ್ ಆಯಿತು. ಇನ್ನು ಇದನ್ನು ಈ ಕಡೆನೂ ಅಟ್ಯಾಚ್ ಮಾಡಿಕೊಂಡು ಬರಬೇಕು. ಸೊ ನೋಡಿ, ಹಿಂಗೆ ಸ್ಟಿಚ್ ಮಾಡಿದ್ಮೇಲೆ ಇದನ್ನು ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡ್ಕೋಬೇಕು.
ನೋಡಿ, ಇದಿಷ್ಟಾದ ನಂತರ ಈ ಥರದ್ದು ಲೇಸ್ ಅಟ್ಯಾಚ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಡಿಸೈನ್ ಹೆಂಗೆ ರೆಡಿ ಆಗೈತಿ. ಈಗ ಇನ್ನೂ ಇಷ್ಟ ಡಿಸೈನ್ ಇಲ್ಲ, ಮುಗ್ದಿಲ್ಲ. ಯಾಕಂತಂದ್ರೆ ಇಲ್ಲಿ ಒಂದು ಪ್ಯಾಚ್ ವರ್ಕ್ ಬರ್ತೈತಿ, ಹಾಗೆ ಇದ್ರ ಮೇಲೆ ಬೀಡ್ಸ್ ಅಟ್ಯಾಚ್ ಮಾಡ್ಬೇಕಾಕೈತಿ ಮಗ್ಗಿ ಮೇಲೆ, ಇಲ್ಲಾಂದರೆ ಹಿಂಗೆ ನಿಂತ್ಕೊಳ್ತಾವು. ಸೊ ಇಲ್ಲೂ ಕೂಡ ಒಂದು ಸ್ಟಿಚ್ ಹಾಕೋಬೇಕು, ಇನ್ನೊಂದು ಲೇಸಿನ ಮ್ಯಾಗ ಒಂದಾತಂದ್ರೆ ಹಿಂಗೆ ನಿಂದ್ರಾಕತ್ತೈತಿ. ಸೊ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ಇದನ್ನು ನಿಮ್ಗೆ ಬೀಡ್ಸ್ ಹಚ್ಚಿ ನಾನು ಎಲ್ಲ ಮಾಡಿ ತೋರಿಸ್ತೀನಿ ಯಾವ ಥರ ಡಿಸೈನ್ ಬಂತು ಅಂತ. ಸೊ ವಿಡಿಯೋ ಅದನ್ನು ನೋಡುವವರೆಗೆ ಲಾಸ್ಟಿಗೆ ಒಂದು ಲೈಕ್ ಕೊಡಿರಿ, ಹಾಗೆ ಪ್ಲೀಸ್ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಹೊಸದಾಗಿ ನೋಡ್ತೀರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ತಾರೆ ಈಗ ಇದನ್ನು ನಾನು ಫುಲ್ ಮಾಡಿ ನಿಮಗೆ ಮತ್ತೆ ವಿಡಿಯೋದಲ್ಲಿ ಬರ್ತೀನಿ.